ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದೊಳಗಡೆ ನಾವು ಗಾದೆ ಮಾತನ್ನ ಯಾವ ರೀತಿಯಾಗಿ ವಿಸ್ತರಿಸಿ ಬರೆಯೋದು ಅನ್ನೋದನ್ನ ನೋಡುವಂತ. ಇದು ಎಸ್ ಎಸ್ ಎಲ್ ಸಿಗೆ ಪಿ ಯು ಸಿ ಎಕ್ಸಾಮ್ ಅಷ್ಟೇ ಇರೋದಲ್ದ ಉಳಿದ ಲೋವರ್ ಕ್ಲಾಸ್ ಸ್ಟೂಡೆಂಟ್ಸಿಗೂ ಕೂಡ ಇದು ಉಪಯೋಗ ಆಗ್ತದೆ. ಯಾಕಂದ್ರೆ ಅವ್ರ ಎಕ್ಸಾಮ್ದೊಳಗೆ ಕೂಡ ಗಾದೆ ಮಾತು ಕೇಳ್ತಿರ್ತಾರೆ. ಗಾದೆ ಮಾತನ್ನ ವಿಸ್ತರಿಸಿ ಬರೆಯುವುದಕ್ಕೆ ಮೂರು ಅಂಕಗಳಿರ್ತಾವ. ಹಾಗಾದ್ರೆ ಮೂರು ಅಂಕಗಳಿಗೆ ಯಾವ ರೀತಿಯಾಗಿ ಗಾದೆ ಮಾತನ್ನ ವಿಸ್ತರಿಸಿ ಬರೆಯೋದು ಅನ್ನೋದನ್ನ ಒಂದೆರಡು ಉದಾಹರಣೆಗಳಿಂದ ನಾವು ನೋಡ್ತಾ ಹೋಗೋಣಂತ. ಈಗ ಇಲ್ಲಿ ನೋಡ್ರಿ, ಕುಳಿತು ಉಂಡರೆ ಕುಡಿಕೆ ಹೊನ್ನು ಸಾಲದು ಅನ್ನುವಂತ ಈ ಒಂದು ಗಾದೆ ಮಾತನ್ನ ವಿವರಿಸಿ ಬರೆದದ್ದದ ನೋಡ್ರಿ. ಮೊದಲನೇ ಪ್ಯಾರ ಯಾವ ರೀತಿಯಾಗಿ ಇರಬೇಕು ಅಂತಂದ್ರೆ ಇದು ಆಲ್ಮೋಸ್ಟ್ ಫಿಕ್ಸ್ ಇರ್ತದ ಎಲ್ಲಾ ಗಾದೆ ಮಾತುಗಳಿಗೂ ಕೂಡ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಇದು ತ್ರಿಕಾಲ ಸತ್ಯವಾಗಿದೆ, ನಿತ್ಯ ನೂತನವಾಗಿದೆ. ಈ ಗಾದೆಯು ಹಿರಿಯರ ಅನುಭವದ ವಾಣಿಯಾಗಿದೆ. ಎಷ್ಟೇ ಶ್ರೀಮಂತಿಕೆ ಇದ್ದರೂ ದುಡಿಯಲಾರದೆ ಕುಳಿತು ಉಂಡರೆ ಆ ಶ್ರೀಮಂತಿಕೆಯ ಸಂಪತ್ತು ಕರಗಿ ಹೋಗುತ್ತದೆ ಎಂಬುದು ಈ ಗಾದೆಯ ಮಹತ್ವವಾಗಿದೆ. ಇಷ್ಟನ್ನ ಬರಿಬೇಕು. ಇಷ್ಟು ಮೊದಲನೇ ಪ್ಯಾರ ಬರೆದ್ರೆ ನಿಮ್ಗೆ ಒಂದ್ ಮಾರ್ಕ್ಸ್ ಇರ್ತದ. ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಇಲ್ಲಿ ಇನ್ನೊಂದ್ ಲೈನ್ ಸೇರಿಸಬಹುದು, ಗಾದೆಗಳು ವೇದಕ್ಕೆ ಸಮಾನ, ಇದು ತ್ರಿಕಾಲ ಸತ್ಯವಾಗಿದೆ, ನಿತ್ಯ ನೂತನವಾಗಿದೆ, ಈ ಗಾದೆಯು ಹಿರಿಯರ ಅನುಭವದ ವಾಣಿಯಾಗಿದೆ. ಇಲ್ಲಿವರೆಗೂ ಏನಿದೆಯಲ್ಲ ಇದನ್ನು ಕಾಮನ್ ಆಗಿ ಯಾವುದೇ ಗಾದೆ ಮಾತನ್ನ ಕೊಟ್ಟರು ಕೂಡ ಕಾಮನ್ ಆಗಿ ಇಷ್ಟನ್ನು ನೀವು ಬರಲೇಬೇಕು. ಇದು ಕಾಮನ್ ಆಗಿರುವಂತದ್ದು. ಇನ್ ಮುಂದೆ ಏನ್ ಬರದಿಲ್ಲ ನಾನು, ಎಷ್ಟು ಶ್ರೀಮಂತಿಕೆ ಇದ್ದರೂ ದುಡಿಯಲಾರದೆ ಕುಳಿತುಕೊಂಡರೆ ಆ ಶ್ರೀಮಂತಿಕೆಯ ಸಂಪತ್ತು ಕರಗಿ ಹೋಗುತ್ತದೆ ಎಂಬುದು ಈ ಗಾದೆಯ ಮಹತ್ವವಾಗಿದೆ ಅಂತದಲ್ಲ. ಹಂಗ ಕೊಟ್ಟಿರುವ ಗಾದೆ ಮಾತಿಗೆ ಸಂಬಂಧಪಟ್ಟ ಹಾಗೆ ಒಂದು ಸಾಲಿನಲ್ಲಿ ಅದರ ಅರ್ಥ ಅಥವಾ ಅದರ ಮಹತ್ವ ಬರುವ ರೀತಿಯೊಳಗ ಒಂದು ಸಾಲನ್ನ ನೀವು ಒಂದನೇ ಪ್ಯಾರಾಕ ಸೇರಿಸ್ಬೇಕಾಗ್ತದ. ಹಾಗಾದ್ರೆ ಎರಡನೇ ಪ್ಯಾರ ನೋಡ್ರಿ ಯಾವ ರೀತಿ ಅಂತ. ಎರಡನೇ ಪ್ಯಾರಾದೊಳಗಡೆ ಆ ಗಾದೆ ಮಾತಿನ ಒಳಾರ್ಥ ಮತ್ತು ಹೊರಾರ್ಥ ಬರಿಬೇಕಾಗ್ತದ, ಅಥವಾ ಅಟ್ಲೀಸ್ಟ್ ಆ ಗಾದೆ ಮಾತಿನ ಅರ್ಥವನ್ನಾದ್ರೂ ವಿವರಿಸಿ ಬರಿಬೇಕಾಗ್ತದೆ ಎರಡನೇ ಪ್ಯಾರಾದೊಳಗಡೆ. ಅದರ ಜೊತೆಗೆ ಒಂದು ನಿದರ್ಶನವನ್ನ ಬರಿಬೇಕು, ಅಂದ್ರೆ ಒಂದು ಉದಾಹರಣೆಯನ್ನ ಬರಿಬೇಕು ಆ ಗಾದೆ ಮಾತಿಗೆ ಹೊಂದುವಂಗೆ. ಉದಾಹರಣೆ ನಿಮಗೆ ಹೆಂಗ್ ಬರಿಬೇಕು ಅಂತ ಗೊತ್ತಾಗ್ಲಿಲ್ಲ ಅಂದ್ರೆ ನೀವ ಏನ್ ಮಾಡ್ಬೋದು ಅಂದ್ರೆ ಕ್ರಿಯೇಟ್ ಕೂಡ ಮಾಡಬಹುದು, ಸರಿನಾ? ಓಕೆ ನೋಡ್ರಿ, ಕುಳಿತು ಊಟ ಮಾಡಿದರೆ ಕುಡಿಕೆಯಲ್ಲಿನ ಬಂಗಾರವೂ ಸಾಲದು ಎಂಬುದು ಈ ಗಾದೆಯ ಹೊರಾರ್ಥವಾದರೆ, ಯಾವುದೇ ವ್ಯಕ್ತಿಯು ದುಡಿಯಲಾರದೆ ಯಾವುದೇ ವ್ಯಕ್ತಿಯು ದುಡಿಯಲಾರದೆ ಸೋಮಾರಿಯಾಗಿ ಖರ್ಚು ಮಾಡುತ್ತಾ, ಹೌದಾ, ಜೀವನ ನಡೆಸಿದರೆ ಎಷ್ಟೇ ಸಂಪತ್ತು, ಹಣ, ಐಶ್ವರ್ಯ ಇದ್ದರೂ ಕೂಡ ಅದು ಕರಗಿ ಹೋಗುತ್ತದೆ, ಆ ಸಂಪತ್ತು ಸಾಲುವುದಿಲ್ಲ ಎಂಬುದು ಈ ಗಾದೆಯ ಒಳಾರ್ಥವಾಗಿದೆ. ಉದಾಹರಣೆಗೆ ನೋಡ್ರಿ, ಇಲ್ಲಿ ಉದಾಹರಣೆಯನ್ನ ಕೊಟ್ಟಿದ್ದೇನೆ ನೋಡ್ರಿ. ಹಿಂಗ್ ನೀವೊಂದು ಉದಾಹರಣೆಯನ್ನ ಕೊಡಬೇಕು. ಉದಾಹರಣೆಗೆ ನಮ್ಮೂರಿನಲ್ಲಿನ ಕೋಟಿ ಶ್ರೀಮಂತರ ಮಗ ಗಣೇಶನು ಯಾವುದೇ ದುಡಿಮೆ ಮಾಡದೆ ಕೇವಲ, ಹೌದಾ, ಕೇವಲ ಹಿರಿಯರ ಆಸ್ತಿಯನ್ನೇ ಮಾರುತ್ತ ತನ್ನ ಜೀವನ ನಡೆಸಿದ್ದರಿಂದ ಎಲ್ಲವನ್ನೂ ಕಳೆದುಕೊಂಡು ಬೀದಿಗೆ ಬಂದಿದ್ದಾನೆ. ಆದ್ದರಿಂದ ದುಡಿಯಲಾರದೆ ಕೇವಲ ಗಳಿಸಿಟ್ಟ ಸಂಪತ್ತಿನಲ್ಲಿಯೇ ಜೀವನ ನಡೆಸಿದರೆ ಎಲ್ಲವನ್ನೂ ಕಳೆದುಕೊಳ್ಳಬೇಕಾಗುತ್ತದೆ ಎನ್ನುವುದು ಈ ಗಾದೆಯ ಅರ್ಥವಾಗಿದೆ. ಇಷ್ಟನ್ನು ಬರೆದ್ರ ಇದಕ್ಕೊಂದು ಮಾರ್ಕ್ಸ್ ಇರ್ತದ. ಇನ್ ಕೊನೆಯ ಪ್ಯಾರ ಯಾವ ರೀತಿಯಾಗಿರ್ಬೇಕು ಅಂದ್ರೆ, ಕೊನೆಯ ಪ್ಯಾರ ಕೊಟ್ಟಿರುವ ಗಾದೆಯ ಮಹತ್ವವನ್ನ ವಿವರಿಸುವ ರೀತಿ ಒಳಗಡೆ ಇರಬೇಕು. ಈ ಒಂದು ಪ್ಯಾರವನ್ನ ಏನ್ ಮಾಡ್ರಿ, ಸಾಧ್ಯವಾದಷ್ಟು ಮೇಲೆ ಕೊಟ್ಟಿರುವ ಗಾದೆ ಮಾತನ್ನ ಹೋಲುವಂತ ಇನ್ನೊಂದು ಗಾದೆ ಇದ್ರೆ, ಅಂದ್ರೆ ಅದೇ ಅರ್ಥವನ್ನ ಕೊಡುವಂತ ಇನ್ನೊಂದು ಗಾದೆ ಇರ್ಬೋದು, ಯಾರಾದ್ರೂ ಹೇಳಿದ ಹೇಳಿಕೆಗಳಿರ್ಬೋದು, ಪದ್ಯದ ಸಾಲುಗಳಿರ್ಬೋದು, ಅವುಗಳನ್ನ ಬಳಸ್ಕೊಂಡ ಈ ಕೊನೆಯ ಪ್ಯಾರವನ್ನ ಬರೆದ್ರೆ ಅದು ಮತ್ತಷ್ಟು ಸಾಲಿಡ್ ಆಗ್ತದೆ, ಚೆನ್ನಾಗಿ ಅನಿಸ್ತದ ಉತ್ತರ. ದುಡಿಮೆಯೇ ದುಡ್ಡಿನ ತಾಯಿ ಎಂಬ ಗಾದೆಯೂ ಕೂಡ ಮೇಲಿನ ಗಾದೆಯಂತೆ ದುಡಿಮೆಯ ಮಹತ್ವವನ್ನು ತಿಳಿಸುತ್ತದೆ. ನಾವು ದುಡಿಯಲಾರದೆ ಕೇವಲ ಕೂಡಿಟ್ಟ ಸಂಪತ್ತಿನಲ್ಲಿಯೇ ಹೆಚ್ಚು ಕಾಲ ಬಾಳಲಾಗದು. ಆದ್ದರಿಂದ ಸೋಮಾರಿಗಳಾಗದೆ ಪ್ರತಿಯೊಬ್ಬರೂ ದುಡಿದು ತಿನ್ನಬೇಕು ಎನ್ನುವುದು ಈ ಗಾದೆಯ ಮಹತ್ವವಾಗಿದೆ. ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ಈ ಗಾದೆ ಮಾತನ್ನ ನೀವು ವಿವರಿಸಿದ್ರೆ ನಿಮ್ಗೆ ಎಕ್ಸಾಮ್ ಮೂರಕ್ ಮೂರು ಮಾರ್ಕ್ಸ್ ಸಿಗ್ತಾವ. ಈ ಗಾದೆ ಮಾತನ್ನ ನೀವು ಬರೆದಿಟ್ಕೊಡ್ರಿ. ಈಗ ಇನ್ನೊಂದು ಗಾದೆ ಮಾತನ್ನು ಕೂಡ ನಾವೀಗ ನೋಡೋಣ. ವಿದ್ಯಾರ್ಥಿಗಳೇ, ಇನ್ನೊಂದು ಗಾದೆ ಮಾತು ಇಲ್ಲಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಮೂರು ಅಂಕಕ್ಕ ಇದು ಕೂಡ ಕೇಳ್ತಾರ. ಬಹಳಷ್ಟು ಸಾರಿ ಈ ಗಾದೆ ಮಾತು ಕೂಡ ಎಕ್ಸಾಮ್ ಒಳಗಡೆ ರಿಪೀಟ್ ಆಗಿರುವಂತದ್ದು, ಮುಂದೆ ಕೂಡ ಬಹಳಷ್ಟು ಸಾರಿ ಕೇಳಬಹುದಾದಂತ ಒಂದು ಗಾದೆ ಮಾತು. ಇದಕ್ಕೂ ನೋಡ್ರಿ ಸೇಮ್, ನಾನು ಒಂದನೇ ಪ್ಯಾರ ನೋಡ್ರಿ ಬಹುತೇಕ ಸೇಮ್ ಬರ್ತದ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ವೇದಗಳು ಗಾದೆಗಳು ವೇದಕ್ಕೆ ಸಮಾನ. ಇದು ನಿತ್ಯ ನೂತನವಾಗಿದೆ, ತ್ರಿಕಾಲ ಸತ್ಯವಾಗಿದೆ, ಹಿರಿಯರ ಅನುಭವದ ವಾಣಿಯಾಗಿದೆ. ನೋಡ್ರಿ, ಇಲ್ಲಿವರೆಗೂ ಕಾಮನ್ ಐತ್ಲ, ಕಾಮನ್ ಬರ್ದೇನಿ. ಮುಂದಿನ ಸಾಲ ಚೇಂಜ್ ಆಗಿದೆ ಹಿಂದಿನ ಗಾದೆಗೆ, ಇದಕ್ಕ ನೀವು ಹೋಲಿಸಿ ನೋಡ್ಕೊಳ್ರಿ ಬೇಕಾರೆ. ಈ ಗಾದೆಯು ನಮ್ಮ ಆದಾಯದ ಮಿತಿಯೊಳಗೆ ಬದುಕಬೇಕು ಎಂಬುದನ್ನು ತಿಳಿಸುತ್ತದೆ. ಈ ಸಾಲದಲ್ಲ, ಕೊನೆಯ ಸಾಲದಲ್ಲ, ಇದು ಯಾವ್ದಕ್ ಸಂಬಂಧಪಟ್ಟ ಹಾಗೆ ಆಡ್ ಆಗ್ಯದ ಅಂದ್ರ ಕೊಟ್ಟಿರುವ ಗಾದೆ ಮಾತಿಗೆ ಸಂಬಂಧಪಟ್ಟ ಹಾಗೆ ಆ ಇರುವಂತದ್ದು.
ಇನ್ನ ಎರಡನೇ ಪ್ಯಾರ ಗಾದೆಯ ಒಳಾರ್ಥ ಹೊರಾರ್ಥ ಬರಿಬೇಕು, ಇಲ್ಲಾಂದ್ರೆ ಅಟ್ಲೀಸ್ಟ್ ಆ ಗಾದೆ ಮಾತಿನ ಅರ್ಥವನ್ನಾದ್ರೂ ವಿವರಣೆ ಮಾಡಿ ಬರಿಬೇಕು. ಅದರ ಜೊತೆಗೆ ಒಂದು ನಿದರ್ಶನ ಅಥವಾ ಉದಾಹರಣೆ. ಓಕೆ, ಸರಿ. ಹಾಸಿಗೆಯನ್ನು ಮೀರಿ ಕಾಲು ಚಾಚಿ ಮಲಗಿದರೆ ನಮ್ಮ ಕಾಲು ಚಳಿಯಿಂದ ನಡುಗುತ್ತದೆ ಎಂಬುದು ಈ ಗಾದೆಯ ಹೊರಾರ್ಥವಾದರೆ, ನಮ್ಮ ಆದಾಯವನ್ನು ಮೀರಿ ಖರ್ಚು ಮಾಡಿದರೆ ಸಾಲದ ಸುಳಿಯಲ್ಲಿ ಸಿಲುಕಿ ನರಳಬೇಕಾಗುತ್ತದೆ. ಆದ್ದರಿಂದ ನಾವು ನಮ್ಮ ಆದಾಯದ ಮಿತಿಯಲ್ಲಿ ಖರ್ಚು ಮಾಡಬೇಕು ಎನ್ನುವುದು ಈ ಗಾದೆಯ ಒಳಾರ್ಥವಾಗಿದೆ. ನಿದರ್ಶನ ಅಥವಾ ಉದಾಹರಣೆ ನೋಡ್ರಿ. ನೋಡ್, ಉದಾಹರಣೆ ನಿಮಗ್ ಗೊತ್ತಾಗ್ಲಿಲ್ಲ ಅಂದ್ರೆ ನಾವೇ ಒಂದು ಕ್ರಿಯೇಟ್ ಮಾಡ್ಕೊಂಡ್ಬಿಡು, ಒಂದು ಕಾಲ್ಪನಿಕ ಒಂದು ಹೆಸರು, ಒಂದು ಸಿಚುವೇಶನ್ ಮಾಡ್ಕೊಂಡ ಒಂದು ಉದಾಹರಣೆಯನ್ನ ಕೊಟ್ರೆ ಉತ್ತರ ಸಾಲಿಡ್ ಆಗ್ತದೆ. ಉದಾಹರಣೆಗೆ ನೋಡ್ರಿ, ಉದಾಹರಣೆ ಸರಿನಾ? ಓಕೆ, ಉದಾಹರಣೆಗೆ ತಿಂಗಳಿಗೆ ಹತ್ತು ಸಾವಿರ ದುಡಿಯುತ್ತಿದ್ದ ರಮೇಶನು ತನ್ನ ಶೋಕಿಗಾಗಿ ಮಿತಿಮೀರಿ ಖರ್ಚು ಮಾಡುತ್ತಾ ಇಂದು ಸಾಲದ ಸುಳಿಯಲ್ಲಿ ಸಿಲುಕಿದ್ದಾನೆ. ಆದ್ದರಿಂದ ನಮ್ಮ ಗಳಿಕೆಯ ಮಿತಿಯೊಳಗೆ ನಾವು ಬದುಕಬೇಕು ಎನ್ನುವುದು ಈ ಗಾದೆಯ ಅರ್ಥವಾಗಿದೆ. ಇನ್ನು ಮೂರನೇ ಪ್ಯಾರಾ ನೋಡ್ರಿ, ಕೊಟ್ಟಿರುವ ಗಾದೆ ಮಾತನ್ನ ಹೋಲುವಂತ ಇನ್ನೊಂದು ಗಾದೆ ಮಾತನ್ನ ಬಳಕೆ ಮಾಡ್ಕೊಂಡು ಇಲ್ಲಿ ನಾನು ಬರೆದಿದ್ದೇನೆ. ನೀವು ಕೂಡ ಈ ರೀತಿ ಬರಿಬೇಕು, ಗಾದೆ ಮಹತ್ವವನ್ನು ವಿವರಿಸಬೇಕು. ಆಯವರಿತು, ಇದು ಆಯವರಿತು ಅಷ್ಟೇ ಆಗ್ಬೇಕು, ಆಯವ್ಯರಿತು ಆಗ್ಯದ, ಅಲ್ಲಿ ಅದು ಒತ್ತಕ್ಷರ ಬರಬಾರದು ವಿದ್ಯಾರ್ಥಿಗಳೇ. ಆಯವರಿತು ವ್ಯಯ ಮಾಡು ಎಂಬ ಗಾದೆ ಕೂಡ ಮೇಲಿನ ಗಾದೆಯ ಅರ್ಥವನ್ನೇ ಹೇಳುತ್ತಿದ್ದು, ಆದಾಯಕ್ಕಿಂತ ಖರ್ಚು ಹೆಚ್ಚಾದರೆ ತೊಂದರೆ ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ನಮ್ಮ ಆದಾಯಕ್ಕಿಂತ ಖರ್ಚು ಕಡಿಮೆ ಇರಬೇಕು ಎನ್ನುವುದೇ ಈ ಗಾದೆಯ ಮಹತ್ವವಾಗಿದೆ. ಈ ರೀತಿಯಾಗಿ ವಿವರಣೆ ಮಾಡಿ ಬರೀರಿ, ನಿಮಗೆ ಮೂರಕ್ಕೆ ಮೂರು ಅಂಕ ಸಿಗ್ತದೆ. ವಿದ್ಯಾರ್ಥಿಗಳೇ, ಆ ಕುಳಿತು ಉಂಡರೆ ಕುಡಿಕೆ ಹೊನ್ನು ಸಾಲದು ಮತ್ತು ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನುವಂತ ಎರಡು ಗಾದೆ ಮಾತುಗಳನ್ನ ವಿವರಿಸಿಕೊಟ್ಟಿದ್ದೇನೆ. ನಿಮಗ ವಿಡಿಯೋ ಯೂಸ್ ಆಗಿದೆ ಅಂತ ಅನ್ಕೋತೇನೆ. ದಯವಿಟ್ಟು ವಿಡಿಯೋನ ಲೈಕ್ ಮಾಡ್ರಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡ್ರಿ, ಹಾಗೆ ಅಂಡರ್ಸ್ಟ್ಯಾಂಡ್ ಆಗಿದ್ರೆ ಕಮೆಂಟ್ ಅನ್ನ ಮಾಡ್ರಿ. ಮತ್ತೆ ಯಾವ್ದಾದ್ರು ಗಾದೆ ಮಾತಿನ ವಿವರಣೆ ಬೇಕಂದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸ್ ಒಳಗಡೆ ಮೆನ್ಷನ್ ಮಾಡ್ರಿ. ನಾನು ನೆಕ್ಸ್ಟ್ ವಿಡಿಯೋವನ್ನ ಮಾಡ್ತೇನೆ. Thank you.